ಎಲ್ಲರಿಗೂ ನಮಸ್ಕಾರಗಳು. SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹುತೇಕವಾಗಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಉದಾಹರಣೆಗಾಗಿ P D O, F D A, S D A, ಗ್ರಾಮ ಲೆಕ್ಕಾಧಿಕಾರಿ, P C, P S I ಹೀಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕನ್ನಡ ವ್ಯಾಕರಣ ಬಗ್ಗೆನೂ ಸಹ ಹಲವಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಆದ್ದರಿಂದ ನಾವು ಅದಕ್ಕೆ ಹೆಲ್ಪ್ಫುಲ್ ಆಗತಕ್ಕಂಥ ಒಂದು ವಿಡಿಯೋನ ಮಾಡಿದ್ದೀವಿ. ಸೊ ಈ ಕನ್ನಡ ವ್ಯಾಕರಣ ಬಗ್ಗೆ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಷ್ಟೇ ಅಲ್ಲ, ಸೊ ಒಂದನೇ ತರಗತಿಯಿಂದ ಹನ್ನೆರಡು ಡಿಗ್ರಿವರೆಗೂ ಸಹ ಈ ಕನ್ನಡ ವ್ಯಾಕರಣ ನಮಗೆ ಯೂಸ್ಫುಲ್ ಆಗ್ತದೆ. ಆದ್ದರಿಂದ ಕನ್ನಡ ವ್ಯಾಕರಣದ ಬಗ್ಗೆ ಮಾಹಿತಿಯನ್ನು, ಇಂಪಾರ್ಟೆಂಟ್ ಆದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕನ್ನಡ ವ್ಯಾಕರಣದಲ್ಲಿ ಸುಮಾರು ನಲವತ್ತೊಂಬತ್ತು ವರ್ಣಮಾಲೆಗಳಿವೆ. ಕನ್ನಡದಲ್ಲಿ ಸುಮಾರು ನಲವತ್ತೊಂಬತ್ತು ವರ್ಣಮಾಲೆಗಳಿವೆ. ಈ ನಲವತ್ತೊಂಬತ್ತು ವರ್ಣಮಾಲೆಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ವ್ಯಂಜನಗಳು ಮೂವತ್ನಾಲ್ಕಿವೆ, ಸ್ವರಗಳು ಹದಿಮೂರು, ಯೋಗವಾಹಗಳು ಎರಡು. ಹೀಗೆ ನಾವು ಸ್ವರಗಳು ಹದಿಮೂರು. ಸ್ವರಗಳಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಹ್ರಸ್ವಸ್ವರಗಳು ಆರು ಹ್ರಸ್ವಸ್ವರಗಳಿವೆ, ದೀರ್ಘಸ್ವರಗಳು ಏಳು ಇವೆ. ಸೊ ಹ್ರಸ್ವಸ್ವರಗಳು ಯಾವುವು ಅಂತ ನಾವು ನೋಡುವುದಾದರೆ ಅ, ಇ, ಉ, ರು, ಎ ಇವು ಹ್ರಸ್ವಸ್ವರಗಳು. ದೀರ್ಘಸ್ವರಗಳು ಯಾವುವು ನಾವು ನೋಡುವುದಾದರೆ ಆ, ಇ, ಉ, ಎ, I, O, ಔ ಇವು ದೀರ್ಘ ಸ್ವರಗಳು. ಸೊ ಅದೇ ರೀತಿಯಾಗಿ ವ್ಯಂಜನದಲ್ಲಿ ಎರಡು ವಿಧಗಳು ಬರ್ತವೆ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಮತ್ತು ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಭಾಗಗಳು ಬರ್ತವೆ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಇಲ್ಲಿವೆ ನೋಡಿ, ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಭಾಗಗಳು ಬರ್ತವೆ. ಅಲ್ಪಪ್ರಾಣಗಳನ್ನು ನಾವು ನೋಡುವುದಾದರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಈ ರೀತಿಯಾಗಿ ಅಲ್ಪ ಪ್ರಾಣಗಳು ಬರ್ತವೆ. ಸೊ ಮಹಾಪ್ರಾಣ ನಾವು ನೋಡುವುದಾದರೆ ಖ, ಫ, ಖ, ಘ, ಛ, ಜ, ಠ, ಡ, ಥ, ಧ, ಫ, ಭ ಹೀಗೆ ಮಹಾಪ್ರಾಣಗಳು ಬರ್ತವೆ. ಅನುನಾಸಿಕಗಳನ್ನು ನಾವು ನೋಡುವುದಾದರೆ ಇವುಗಳನ್ನು ಮೂಗಿನ ಒಂದು ಉಚ್ಚಾರದಿಂದ ಉಚ್ಚರಿಸಲಾಗ್ತದೆ. ಮೂಗಿನ ಸಹಾಯದಿಂದ ಯ, ಯ, ನ, ನ, ಮ ಈ ರೀತಿಯಾಗಿ ಅನುನಾಸಿಕಗಳು ಬರ್ತವೆ. ಇನ್ನು ಅವರ್ಗೀಯ ವ್ಯಂಜನಗಳನ್ನು ನಾವು ನೋಡುವುದಾದರೆ ಅವರ್ಗೀಯ ವ್ಯಂಜನಗಳು ಒಂಬತ್ತು ಇವೆ. ಅವುಗಳೆಂದರೆ ಯ, ರ, ಲ, ವ, ಶ, ಶ, ಸ, ಹ, ಳ ಈ ರೀತಿಯಾಗಿ ಬರ್ತವೆ. ಇಲ್ಲಿವೆ ನೋಡಿ, ಸ, ಹ, ಳ. ಈಗ ಯೋಗವಾಹಗಳನ್ನು ನಾವು ನೋಡುವುದಾದರೆ ಯೋಗವಾಹಗಳು ಎರಡು ಯೋಗವಾಹಗಳಿವೆ, ಅನುಸ್ವಾರ ಮತ್ತು ವಿಸರ್ಗ, ಅಂ, ಅಹ ಈ ರೀತಿಯಾಗಿ ಅವು ಬರ್ತವೆ. ಇಲ್ಲಿದೆ ನೋಡಿ, ಅದರ ಸಿಂಬಾಲ್ ಅನ್ನು ಮಾತ್ರ ಕೊಟ್ಟಿದ್ದಾರೆ, ಅಂ, ಅಹ ಈ ರೀತಿಯಲ್ಲಿ ಬರ್ತವೆ. ಅದೇ ರೀತಿಯಾಗಿ ಇದು ಸಾಮಾನ್ಯ ಜ್ಞಾನ ಅಂದ್ರೆ ಬೇಸಿಕ್ ನಾಲೆಜ್ ಆಗಿತ್ತು ವರ್ಣಮಾಲೆಗೆ ಸಂಬಂಧಿಸಿದಂತೆ. ವರ್ಣಮಾಲೆಯಲ್ಲಿ ಎಷ್ಟು ವಿಧ, ಅದರಲ್ಲಿ ಸ್ವರಗಳು, ವ್ಯಂಜನಗಳು, ಅವುಗಳಲ್ಲಿ ಎಷ್ಟು ವಿಧ, ಈ ರೀತಿಯಾಗಿ ಆಗಿತ್ತು. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಬೇಕಾದ ಒಂದು ವಿಷಯ. ಅದೇ ರೀತಿ ನಾವು ಈಗ ಸ್ವರಗಳನ್ನ ಪ್ರತ್ಯೇಕವಾಗಿ ಸ್ವರಗಳೆಂದರೆ ನೋಡುವುದಾದರೆ, ಸ್ವರಗಳ ಅರ್ಥ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಸ್ವರಗಳು ಎಂದು ಕರೆಯುತ್ತೇವೆ. ಯಾವುದೇ ಸಹಾಯವಿಲ್ಲದೆ ಸ್ವತಂತ್ರದಿಂದ ಉಚ್ಚರಿಸಲ್ಪಡುವ ಆ, ಒಂದು ಅಕ್ಷರಗಳನ್ನ ಸ್ವರಗಳು ಎಂದು ಕರಿತೀವಿ. ಉದಾಹರಣೆಗಾಗಿ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ, ಹೀಗೆ ಹದಿಮೂರು ಸ್ವರಗಳು ಬರ್ತವೆ. ಈ ಸ್ವರದ ಪ್ರಕಾರಗಳನ್ನು ನಾವು ನೋಡುವುದಾದರೆ ಸ್ವರದಲ್ಲಿ ಮೂರು ವಿಧಗಳು ಬರ್ತವೆ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ ಅಂದ್ರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವಸ್ವರ ಎಂದು ಕರೆಯುತ್ತಾರೆ. ಉದಾಹರಣೆಗಾಗಿ ಅ, ಇ, ಉ, ರು, ಎ, ಓ ಹೀಗೆ ಆರು ಹ್ರಸ್ವಸ್ವರಗಳು ಬರ್ತವೆ. ದೀರ್ಘ ಸ್ವರಗಳು ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನ ದೀರ್ಘ ಸ್ವರ ಎಂದು ಕರಿತೀವಿ. ಸೊ ಉದಾಹರಣೆಗಾಗಿ ಆ, ಇ, ಉ, ಎ, I, O, ಔ ಹೀಗೆ ಬರ್ತವೆ. ಅದೇ ರೀತಿಯಾಗಿ ಮೂರನೇದು ಪ್ಲುತ ಸ್ವರ. ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲ ಪ್ಲುತ ಸ್ವರ ಎಂದು ನಾವು ಕರಿತೀವಿ. ಅವುಗಳೆಂದರೆ ಉದಾಹರಣೆಗಾಗಿ ಅಮ್ಮ, ದೇವರೇ ಹೀಗೆ ಬರ್ತವೆ. ಅದೇಗಳನ್ನ ಪ್ಲುತ ಸ್ವರಗಳನ್ನ ನಾವು ಎಸ್ ಚಿಹ್ನೆಯಿಂದ ಉಚ್ಚರಿಸುತ್ತೇವೆ. ಎಸ್ ಚಿಹ್ನೆಯಿಂದ ಉಚ್ಚರಿಸಲಾಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ ಅಮ್ಮ ಮುಂದ್ಗಡೆ ಕೊಟ್ಟಿದ್ದಾರೆ, ದೇವರೇ ಮುಂದ್ಗಡೆ ಕೊಟ್ಟಿದ್ದಾರೆ. ಈ ರೀತಿಯ ಸಿಂಬಾಲ್ ಅನ್ನು ನಾವು ಪ್ಲುತ ಸ್ವರ ಎಂದು ಕರಿಬೇಕಾಗ್ತದೆ. ಈ ರೀತಿಯಾಗಿ ಸ್ವರಗಳ ಒಂದು ಮಾಹಿತಿಯಾಗಿತ್ತು. ಇನ್ನು ನಾವು ವ್ಯಂಜನಗಳ ಬಗ್ಗೆ ಪ್ರತ್ಯೇಕವಾಗಿ ನಾವು ಅಧ್ಯಯನ ಮಾಡುವುದಾದ್ರೆ ವ್ಯಂಜನಗಳೆಂದರೇನು ಮೊದಲು ನಾವು ನೋಡಬೇಕು. ವ್ಯಂಜನಗಳೆಂದರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನ ವ್ಯಂಜನಗಳೆಂದು ಕರೆಯುತ್ತೇವೆ. ಸ್ವರಗಳ ಸಹಾಯದಿಂದ ಯಾವ ಅಕ್ಷರ ಉಚ್ಚಾರವಾಗ್ತಾವಲ್ಲ ಅವುಗಳನ್ನು ನಾವು ವ್ಯಂಜನಗಳು ಎಂದು ಕರಿತೀವಿ. ಉದಾಹರಣೆಗಾಗಿ ಕ ಇದೆಲ್ಲ, ಅದರಲ್ಲಿ ಅ ಅಡಗಿದೆ. ಕ ಪ್ಲಸ್ ಅ is equal to ಕ. ಈ ಅ ಎನ್ನುವುದು ಇದು ಸ್ವರ. ನಿಮಗೆ ಮೊದಲೇ ಹೇಳಿದ ಸ್ವರಗಳನ್ನ ಪ್ರತ್ಯೇಕವಾಗಿ ನೋಡುವಾಗ ನಾವು ನೋಡಿದ್ವಿ. ಸೊ ಈ ಅ ಎನ್ನುವುದು ಈ ಕ ಅಲ್ಲಿ ಅಡಗಿದೆ. ಕ ಕ ಕ ಇಲ್ಲಿ ಬತ್ ನೋಡಿ ಅ. ಅದೇ ರೀತಿಯಾಗಿ ಒಟ್ಟಾರೆಯಾಗಿ ಇದು ಕ ಆಗ್ತದೆ. ಆದ್ದರಿಂದ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಒಂದು ಅಕ್ಷರಗಳನ್ನ ವ್ಯಂಜನಗಳ ಅಂತೇಳಿ ಕರಿತೀವಿ. ವ್ಯಂಜನದಲ್ಲಿ ಪ್ರಕಾರಗಳನ್ನ ನಾವು ನೋಡುವುದಾದರೆ ವ್ಯಂಜನದಲ್ಲಿ ಎರಡು ವಿಧ, ಅವರ್ಗೀಯ ವ್ಯಂಜನ ಮತ್ತು ವರ್ಗೀಯ ವ್ಯಂಜನ. ವ್ಯಂಜನ ಮೊದಲ ಸ್ಲೈಡ್ ಅಲ್ಲಿ ನಾವು ಹೇಳಿದ್ದೀವಿ ಎರಡು ವಿಧಗಳು ಅಂತ. ಸೊ ವರ್ಗೀಯ ವ್ಯಂಜನ ಅಂತಂದ್ರೆ ಏನು? ಕ ದಿಂದ ಮ ವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎಂದು ಕರೀತಾರೆ. ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅವನ್ನು ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಸೊ ಈ ವರ್ಗೀಯ ವ್ಯಂಜನವನ್ನ ಐದು ಭಾಗಗಳಾಗಿ ನಾವು ವಿಂಗಡಿಸನೆ ವಿಂಗಡಣೆ ಮಾಡಿದ್ದೀವಿ. ಅವುಗಳೆಂದರೆ ವರ್ಗ, ಅಲ್ಪಪ್ರಾಣ, ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳನ್ನು ನಾವು ಕಾಣಬಹುದು. ವರ್ಗ ಅಂತಂದ್ರೆ ಕ, ಚ, ಟ, ತ, ಪ. ಅಲ್ಪಪ್ರಾಣ ಕ, ಚ, ಟ, ತ, ಪ. ಮಹಾಪ್ರಾಣ ಖ, ಚ, ಟ, ತ, ಪ. ಅಲ್ಪಪ್ರಾಣ ಗ, ಜ, ಡ, ದ, ಬ. ಮಹಾಪ್ರಾಣ ಘ, ಜ, ಡ, ದ, ಬ. ಅನುನಾಸಿಕ ಯ, ಯ, ನ, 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 ಮ. ಒಟ್ಟು ಇಪ್ಪತ್ತೈದು ವ್ಯಂಜ ಅವರ್ಗೀಯ ವ್ಯಂಜನಗಳನ್ನು ನಾವು ಕಾಣಬಹುದು. ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ ಅಂತಂದ್ರೆ, ಆ ಒಟ್ಟು ವರ್ಗೀಯ ವ್ಯಂಜನಗಳು ಕನ್ನಡ ವ್ಯಾಕರಣದಲ್ಲಿ ಕಂಡುಬರುವ ವರ್ಗೀಯ ವ್ಯಂಜನಗಳು ಎಷ್ಟು ಎಂದು ಪ್ರಶ್ನೆಯನ್ನು ಕೇಳಬಹುದು. ಅದೇ ರೀತಿಯಾಗಿ ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ವ್ಯಂಜನದಲ್ಲಿ ಎಷ್ಟು ವಿಧಗಳು ಅಂತೇಳಿ ಕೇಳಬಹುದು, ವ್ಯಂಜನ ಎಂದರೇನು ಅಂತೇಳಿ ಕೇಳಬಹುದು. ಹೀಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಇದನ್ನ ನೀವು ನೋಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಯಾಕಂತಂದ್ರೆ ಪದೇ ಪದೇ ನೋಡ್ತಾ ಇದ್ರೆ ನಿಮಗೆ ನೆನಪಿನಲ್ಲಿ ಜ್ಞಾನದಲ್ಲಿ ಉಳಿತದೆ. ಆದ್ದರಿಂದ ಈ ಇಪ್ಪತ್ತೈದು ಅಕ್ಷರಗಳನ್ನ ಮೂರು ರೀತಿಯಾಗಿ ಉಚ್ಚರಿಸುತ್ತೇವೆ. ಅಲ್ಪಪ್ರಾಣ ಎಂದರೆ ಕಡಿಮೆ ಪ್ರಾಣ ಎಂದರೆ ಉಸಿರು ಎಂದರ್ಥ. ಪ್ರಾಣ ಎಂದರೆ ಉಸಿರು ಎಂದರ್ಥ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುತ್ತೇವೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವು ಸಾಮಾನ್ಯವಾಗಿ ನಾವು ಕಾಮನ್ ಆಗಿ ಉಚ್ಚಾರವನ್ನು ಮಾಡಿದ್ವಿ, ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚಾರವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುತ್ತೇವೆ. ನೋಡಿ, ನೀವೇ ಒಂದ್ಸಾರಿ ಆ, ಹೇಳಿ ನೋಡಿ. ಖ, ಚ, ಟ, ತ, ಬ, ಖ, ಚ, ಟ, ತ, ಘ, ಕ, ಚ, ಟ, ತ, ಪ, ಘ, ಜ, ಡ, ದ, ಬ ಇವು ಹೆಚ್ಚು ಉಸಿರನ್ನು ಬಳಕೆ ಮಾಡಿಕೊಂಡವು. ಇವು ಖ, ಚ, ಟ, ತ, ಪ, ಗ, ಜ, ಡ, ದ, ಬ ಇವು ಹೆಚ್ಚು ಉಸಿರಿನಿಂದ ಉಚ್ಚಾರವಾದವು. ಇವು ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವು ಕಡಿಮೆ ಒಂದು ಉಸಿರಿನಿಂದ ಉಚ್ಚಾರವಾದವು. ಕಡಿಮೆ ಉಸಿರಿನಿಂದ ಯಾವ ಉಚ್ಚಾರ ಆಗ್ತವೆ ಅದಕ್ಕೆ ಅಲ್ಪ ಪ್ರಾಣ ಎಂದು ಕರಿತೀವಿ. ಹೆಸು ಹೆಚ್ಚು ಉಸಿರಿನಿಂದ ಯಾವ ಉಚ್ಚಾರ ಆಗ್ತವೆ ಅವಕ್ಕೆ ಮಹಾಪ್ರಾಣ ಎಂದು ಕರಿತೀವಿ. ಸಾಮಾನ್ಯವಾಗಿ ನೀವು ತಿಳ್ಕೊಳ್ಬಹುದು ಇದನ್ನ. ಇವು ಹತ್ತು, ಇವು ಹತ್ತು ಟೋಟಲ್ ಆಗಿ ಅನುನಾಸಿಗಳನ್ನು ನಾವು ನೋಡುವುದಾದರೆ ಮೂಗಿನ ಒಂದು ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಎಂದು ಕರೆಯುತ್ತೇವೆ. ಅವುಗಳೆಂದರೆ ನ್ಯ, ನ್ಯ, ನ, ನ, ಮ, ಞ, ಞ, ನ, ನ, ಮ. ಇವು ನೀವು ನೀವು ನಿಮ್ಮ ಬಾಯಿಯ ಸಹಾಯದಿಂದ ಹೇಳಿ ನೋಡಿ ಯಾವ ರೀತಿ ನಮಗೆ ಉಚ್ಚಾರ ಕಾಣ್ತದೆಯೋ ಅವುಗಳನ್ನು ಅನುನಾಸಿಕ. ಮೂಗಿನಿಂದ ಯಾವ ಉಚ್ಚಾರ ಆಗ್ತವೆ ಅವುಗಳನ್ನ ನಾವು ಅನುನಾಸಿಕಗಳು ಎಂದು ಕರಿತೀವಿ. ಅನುನಾಸಿಕಗಳು ಐದು. ಒಟ್ಟಾರೆಯಾಗಿ ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕಗಳು ಐದು. ಒಟ್ಟಾರೆಯಾಗಿ ಮೂರು ವಿಧಗಳನ್ನಾಗಿ ವರ್ಗೀಯ ವ್ಯಂಜನವನ್ನು ವಿಂಗಡಿಸಲಾಗಿದೆ. ಒಟ್ಟಾರೆಯಾಗಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳನ್ನು ನಾವು ಕಾಣಬಹುದು.
ಇನ್ನು ಎರಡನೇದು ಅವರ್ಗೀಯ ವ್ಯಂಜನಗಳನ್ನು ನಾವು ನೋಡುವುದಾದರೆ ಅವರ್ಗೀಯ ವ್ಯಂಜನಗಳು ಒಟ್ಟಾರೆಯಾಗಿ ಎಷ್ಟಿವೆ? ಇವು ಒಂಬತ್ತು ಅವರ್ಗೀಯ ವ್ಯಂಜನವನ್ನು ನಾವು ಕಾಣಬಹುದು. ಈಗ ಮೊದಲು ಅವರ್ಗೀಯ ವ್ಯಂಜನ ಅಂದ್ರೆ ಯಾವುದು? ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನ ಎನ್ನುತ್ತಾರೆ. ಅವು ಯಾವ ವರ್ಗಕ್ಕೂ ಸೇರುವುದಿಲ್ಲ. ಯಾವ ವರ್ಗಕ್ಕೆ ಅಂದ್ರೆ ಸ್ವರಗಳ ವರ್ಗಕ್ಕೂ ಸೇರುವುದಿಲ್ಲ, ಯೋಗವಾಹಗಳ ವರ್ಗಕ್ಕೂ ಸೇರುವುದಿಲ್ಲ, ವ್ಯಂಜನಗಳಿಗೆ ಸಂಬಂಧಪಟ್ಟವು ಅಲ್ಲ. ಆದ್ದರಿಂದ ವ್ಯಂಜನಗಳಲ್ಲ, ವರ್ಗೀಯ ವ್ಯಂಜನಕ್ಕೆ ಸಂಬಂಧಿಸುವುದು ಅಲ್ಲ, ವ್ಯಂಜನಗಳಿಗೆ ಸಂಬಂಧಪಟ್ಟಿವೆ. ವ್ಯಂಜನದ ಭಾಗವೇ ಅವರ್ಗೀಯ ವ್ಯಂಜನ. ಆದ್ದರಿಂದ ಅವುಗಳು ಯಾವುವು ಎಂದು ನಾವು ನೋಡುವುದಾದರೆ ಇಲ್ಲಿವೆ ನೋಡಿ. ಯ, ರ, ಲ, ವ, ಶ, ಶ, ಸ, ಹ, ಳ ಹೀಗೆ ಒಟ್ಟಾರೆಯಾಗಿ ಒಂಬತ್ತು ಅವರ್ಗೀಯ ವ್ಯಂಜನಗಳನ್ನು ನಾವು ಕಾಣಬಹುದು. ಅದೇ ರೀತಿಯಾಗಿ ಇನ್ನು ಬರ್ತಕ್ಕಂಥದ್ದು ಯೋಗವಾಹಗಳು. ಯೋಗವಾಹಗಳು ಎಂದರೆ ಏನು? ಯೋಗ ಎಂದರೆ ಕೂಡು, ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸುವ ಅಕ್ಷರಕ್ಕೆ ಯೋಗವಾಹ ಎಂದು ಕರಿತೀವಿ. ಅದೇ ರೀತಿಯಾಗಿ ಯೋಗವಾಹದ ಪ್ರಕಾರಗಳು. ಯೋಗವಾಹದಲ್ಲಿ ಎರಡು ಪ್ರಕಾರಗಳು, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಎಂದರೇನು ನಾವು ನೋಡುವುದಾದರೆ ಸ್ವರದ ಸಂಬಂಧ ಪಡೆದ ಒಂದು ಸೊನ್ನೆಗೆ ಅನುಸ್ವಾರ ಎನ್ನುತ್ತಾರೆ. ಗಮ್ ಇರ್ತದೆ, ಅಂ ಇರ್ತದೆ ಅದಕ್ಕೆ ಉದಾಹರಣೆಯಾಗಿ. ಸೊ ಇನ್ನ ವಿಸರ್ಗ ಅಂತಂದ್ರೆ ಸ್ವರದ ಸಂಬಂಧ ಪಡೆದ ಒಂದರ ಮೇಲೊಂದಿರುವ ಎರಡು ಸೊನ್ನೆಗೆ ವಿಸರ್ಗ ಎನ್ನುತ್ತೇವೆ. ಇದಕ್ಕೆ ಉದಾಹರಣೆಗಾಗಿ ನಾವು ದುಃಖ ಅಂತೇಳಿ ಬರ್ಸ್ಬೋದು. ದುಃಖವನ್ನು ನಾವು ಬರಿಬೋದು. ಇಲ್ಲಿ ನೋಡಿ, ಹೀಗೆ ಇರ್ತದಲ್ಲ ದುಃಖ. ಹೌದು, ದುಃಖ ಬರ್ತದೆ. ಆಮೇಲೆ ಈಗ ಅಮ್ ಇರ್ತದೆ, ಹ್ಮ್ ಅಂ ಅಹ, ಈ ರೀತಿಯಾಗಿ ಈ ಸೊನ್ನೆ ಬಳಕೆಯಾದಲ್ಲಿ ಅದನ್ನು ವಿಸರ್ಗ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಈ ವ್ಯಂಜನಗಳಲ್ಲಿ ವಿಧಗಳು ಬರ್ತವೆ. ಸ್ವರಗಳು, ಆ ವರ್ಣಮಾಲೆಯಲ್ಲಿ ವಿಧಗಳು ಬರ್ತವೆ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಇದಕ್ಕೆ ಸಂಬಂಧಿಸಿದಂತೆ ನಾವು ಸಾಮಾನ್ಯವಾಗಿ ಇಲ್ಲಿ ಹಲವಾರು ನೆನಪಿಡುವ ಒಂದು ಅಂಶಗಳನ್ನು ರಚನೆ ಮಾಡಿದ್ದೇವೆ. ಸೊ ಜಿ ಕೆ ರೂಪದಲ್ಲಿ ಇದನ್ನು ನಾವು ಕಾಣಬಹುದು. ಇದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಈಗ ನಾವು ನೋಡೋಣ. ಸೊ ಈಗ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮೂಲಾಕ್ಷರಗಳು ಎಷ್ಟು? ನಲವತ್ತೊಂಬತ್ತು. ಒಟ್ಟು ಸ್ವರಾಕ್ಷರಗಳು ಹದಿಮೂರು, ಒಟ್ಟು ಹ್ರಸ್ವಸ್ವರಗಳು ಆರು, ಒಟ್ಟು ದೀರ್ಘ ಸ್ವರಗಳು ಏಳು, ಒಟ್ಟು ವ್ಯಂಜನಾಕ್ಷರಗಳು ಮೂವತ್ನಾಲ್ಕು, ಒಟ್ಟು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಒಟ್ಟು ಅವರ್ಗೀಯ ವ್ಯಂಜನಗಳು ಒಂಬತ್ತು, ಒಟ್ಟು ಅಲ್ಪಪ್ರಾಣ ವ್ಯಂಜನಾಕ್ಷರಗಳು ಹತ್ತು, ಮಹಾಪ್ರಾಣ ವ್ಯಂಜನಾಕ್ಷರಗಳು ಹತ್ತು, ಒಟ್ಟು ಅನುನಾಸಿಕ ಅಕ್ಷರಗಳು ಐದು, ಒಟ್ಟು ಯೋಗವಾಹಗಳು ಎರಡು. ಅದೇ ರೀತಿಯಾಗಿ ಒಟ್ಟು ಅನುಸ್ವಾರಗಳು ಎಷ್ಟು? ಒಂದು. ವಿಸರ್ಗ ಎಷ್ಟು? ಒಂದು. ಇದು ಸಾಮಾನ್ಯ ಜ್ಞಾನವಾಗಿ ನಾವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬಹುದು. ಈಗ ಪ್ರಶ್ನೆಯನ್ನ ಕೇಳಿದ್ರು ಇದನ್ನು ಬಿಟ್ಟು ಅವರು ಎಲ್ಲಿಂದನೂ ಕೇಳಲ್ಲ. ಈಗ ಮೂಲಾಕ್ಷರಗಳನ್ನು ನಾವು ನೋಡಿದ್ವಲ್ಲ, ಮೂಲಾಕ್ಷರದಲ್ಲಿ ಯೋಗವಾಹಗಳು, ಸ್ವರಗಳು, ವ್ಯಂಜನಗಳು, ಅಲ್ಪಪ್ರಾಣ, ಮಹಾಪ್ರಾಣ, ದೀರ್ಘ ಸ್ವರಗಳು, ಹ್ರಸ್ವ ಸ್ವರಗಳು, ಈ ರೀತಿಯಾಗಿ ಮಾಹಿತಿಯನ್ನು ನೋಡಿದಲ್ಲ. ಇದನ್ನು ಬಿಟ್ಟು ಅವರು ಯಾವ ರೀತಿ ಕೇಳಲ್ಲ. ಉದಾಹರಣೆಗಳನ್ನ ಕೇಳ್ಬೋದು, ಅಥವಾ ಎಷ್ಟು ಸಂಖ್ಯೆಗಳನ್ನು ಹೊಂದಿವೆ ಅಂತ ಕೇಳ್ಬೋದು, ಅಥವಾ ಇದಕ್ಕೆ ಏನೆನ್ನುತ್ತಾರೆ ಅಂತ ಡೆಫಿನೇಷನ್ ಅನ್ನು ಕೇಳ್ಬೋದು ಹೊರತು ಇದನ್ನು ಬಿಟ್ಟು ಬೇರೆ ಏನು ಕೇಳಲ್ಲ. ಆದ್ದರಿಂದ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಇಲ್ಲಿ ನಾವು ಮೂಲಾಕ್ಷರದಲ್ಲಿ ಇರ್ತಕ್ಕಂಥ ವಿಧಗಳನ್ನ ನೋಡಿದ್ವಿ, ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ರೀತಿಯ ಪಾರ್ಟ್ ಒನ್, ಪಾರ್ಟ್ ಟು ಹೀಗೆ ಈ ವ್ಯಾಕರಣ, ಕನ್ನಡ ವ್ಯಾಕರಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾವು ತಿಳಿಸಿಕೊಡಲು ಪಾರ್ಟ್ ಒನ್, ಪಾರ್ಟ್ ಟು ಹೀಗೆ ವಿಡಿಯೋ ಮಾಡ್ತಾ ಇರ್ತೀವಿ. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆ ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು.